ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಕರ್ನಾಟಕದ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯಲ್ಲಿ ಖಾಲಿರುವಂಥ ಶಿಕ್ಷಕ ಹುದ್ದೆಗಳ ಭರ್ತಿಗಾಗಿ ಸರ್ಕಾರ ಅನೇಕ ರೀತಿಯಾಗಿರ್ತಕ್ಕಂಥ ಭರವಸೆಯನ್ನು ನೀಡಿತು. ಆದರೆ ಈ ಭರವಸೆ ಭರವಸೆಯಾಗಿ ಉಳಿದಿದೆ. ಕರ್ನಾಟಕದಲ್ಲಿ ಸುಮಾರು ಎಂಬತ್ತು ಸಾವಿರಕ್ಕೂ ಅಧಿಕ ಶಿಕ್ಷಕ ಹುದ್ದೆಗಳು ಖಾಲಿ ಇವೆ ಎಂದು ಶಿಕ್ಷಣ ಇಲಾಖೆ ಮಾಹಿತಿ ನೀಡಿದೆ. ಆದರೆ ಅದಕ್ಕೆ ಅನುಗುಣವಾಗಿ ಶಿಕ್ಷಕರ ನೇಮಕಾತಿಯಾಗುತ್ತಿಲ್ಲ ಎಂದು ಅನೇಕ ರೀತಿಯಾಗಿರ್ತಕ್ಕಂಥ ಶಿಕ್ಷಕ ಆಕಾಂಕ್ಷಿಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಮುಖವಾಗಿ ಸರ್ಕಾರ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಖಾಲಿ ಇರುವಂಥ ಒಟ್ಟು ಐದು ಸಾವಿರ ಶಿಕ್ಷಕರ ಭರ್ತಿಗಾಗಿ ಹಣಕಾಸು ಇಲಾಖೆಗೆ ಪ್ರಸ್ತಾವನೆಯನ್ನು ಸಲ್ಲಿಸಿತು. ಈ ಹಣಕಾಸು ಇಲಾಖೆಯು ಅನುಮೋದನೆಯನ್ನು ನೀಡಿತು, ಅಂದರೆ ನೇಮಕಾತಿಗೆ ಅನುಮೋದನೆ ನೀಡಿತು. ನಂತರದಲ್ಲಿ ಒಂದಿಷ್ಟು ಘಟನೆಗಳು ಅಂದರೆ ಸುಪ್ರೀಂ ಕೋರ್ಟು ಒಂದು ಮಹತ್ವದ ತೀರ್ಪನ್ನು ನೀಡಿತು. ಅಂದರೆ ಎಸ್ ಸಿ ಸಮುದಾಯದ ಒಳ ಮೀಸಲಾತಿಗೆ ಅವಕಾಶವನ್ನು ನೀಡಿದ್ದರಿಂದ ಸರ್ಕಾರ ಎಸ್ ಸಿ ಸಮುದಾಯದಲ್ಲಿರ್ತಕ್ಕಂಥ ಒಳ ಮೀಸಲಾತಿಗೆ ಕ್ರಮವನ್ನು ಕೈಗೊಳ್ಳಲು ನಿವೃತ್ತ ನ್ಯಾಯಮೂರ್ತಿಯಾಗಿರ್ತಕ್ಕಂಥ ನಾಗ ಮೋಹನ್ ದಾಸ್ರವರ ನಾಗ ಮೋಹನ್ ದಾಸ್ರವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಷನನ್ನು ರಚನೆ ಮಾಡಿದೆ. ಈ ಕಮಿಷನ್ ಮೂರು ತಿಂಗಳ ಅವಕಾಶವನ್ನು ನೀಡಿದೆ. ಈ ಕಮಿಷನ್ಗೆ ವರದಿ ನೀಡಲು ಮೂರು ತಿಂಗಳ ಅವಕಾಶ ನೀಡಿದೆ. ಆದರೆ ಈ ಮೂರು ತಿಂಗಳು ಕೂಡ ಹೆಚ್ಚು ಕಾಲ ತೆಗೆದುಕೊಳ್ಳುವಂಥ ಸಾಧ್ಯತೆ ಹೆಚ್ಚಾಗಿದೆ. ಅಲ್ಲಿಯವರೆಗೆ ಅಂದರೆ ಈ ನಾಗಮೋಹನ್ ದಾಸ್ ಕಮಿಟಿ ವರದಿ ನೀಡುವವರೆಗೂ ಕೂಡ ಯಾವುದೇ ರೀತಿಯ ನೇಮಕಾತಿಯನ್ನು ಮಾಡಕೂಡದು ಎಂದು ಸರ್ಕಾರವು ನೇಮಕಾತಿ ಇಲಾಖೆಗಳಿಗೆ ಸೂಚಿಸಿದೆ. ಈ ನಾಗಮೋಹನ್ ದಾಸ್ ಕಮಿಟಿಯ ಶಿಫಾರಸಿನ ನಂತರದಲ್ಲಿ ಮಾತ್ರ ನೇಮಕಾತಿಯನ್ನು ಸ್ಟಾರ್ಟ್ ಮಾಡಲಾಗುತ್ತದೆ ಎಂದು ಸರ್ಕಾರ ಸೂಚಿಸಿತು. ಆದರೆ ಕರ್ನಾಟಕದಲ್ಲಿ ಅಧಿವೇಶನ ಪ್ರಾರಂಭವಾಗುವುದರಿಂದ ಶಿಕ್ಷಕ ಆಕಾಂಕ್ಷಿಗಳು ಮುಂದಿನ ನೇಮಕಾತಿಯಲ್ಲಿ ಅಂದರೆ ಮುಂದಿನ ಬಜೆಟ್ ಅಧಿವೇಶನದಲ್ಲಿ ಈ ನಮ್ಮ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ಳಬೇಕು ಎಂದು ಒತ್ತಾಯ ತರುವ ನಿಟ್ಟಿನಲ್ಲಿ ಈಗಾಗಲೇ ಒಕ್ಕೊರಲಿನಿಂದ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘದ ಸದಸ್ಯರು ಶಿಕ್ಷಕರ ನೇಮಕಾತಿಗೆ ಆಗ್ರಹಿಸಿ ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ಸೋಮವಾರ ಮತ್ತು ಈಗಲೂ ಕೂಡ ಮಂಗಳವಾರ ಕೂಡ ಹೋರಾಟ ಮುಂದುವರೆದಿದೆ. ಒಟ್ಟು ಎಂಬತ್ತು ಸಾವಿರ ಶಿಕ್ಷಕರ ನೇಮಕಾತಿಗೆ ಆಗ್ರಹಿಸಿ ಶಿಕ್ಷಕ ಆಕಾಂಕ್ಷಿಗಳು ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘದಿಂದ ಬೃಹತ್ ಪ್ರತಿಭಟನೆ. ಬೃಹತ್ ಪ್ರತಿಭಟನೆಯಲ್ಲಿ ಆಮ್ ಆದ್ಮಿ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಚಂದ್ರ ಅವರು ಕೂಡ ಬೆಂಬಲವನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ಸಂಘಟನೆ ಅಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮೀಕಾಂತ್ ಮತ್ತು ಸಂಘದ ಸದಸ್ಯರಾಗಿರ್ತಕ್ಕಂಥ ಕಾಂತಕುಮಾರ್ ಮತ್ತು ಮಲ್ಲಿಕಾರ್ಜುನ್ ಕೂಡ ಇದ್ದರು. ಇವರ ಪ್ರಮುಖ ಅಂದರೆ ಈ ಶಿಕ್ಷಕ ಆಕಾಂಕ್ಷಿಗಳ ಪ್ರಮುಖ ಬೇಡಿಕೆ ಏನಪ್ಪ ಅಂತಂದರೆ, ಹತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂಥ ಪ್ರಾಥಮಿಕ, ಪ್ರೌಢಶಾಲೆ, ಪಿ ಯು ಕಾಲೇಜುಗಳಲ್ಲಿ ಖಾಲಿ ಇರುವಂಥ ಶಿಕ್ಷಕ ಹುದ್ದೆಗಳ ಭರ್ತಿಗಾಗಿ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಪ್ರಮುಖ ಬೇಡಿಕೆ ಏನಪ್ಪ ಅಂತಂದರೆ, ಶೀಘ್ರ ಎಂಬತ್ತು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ಳಬೇಕು. ಶಿಕ್ಷಕರ ನೇಮಕಾತಿಯನ್ನು ಕಲ್ಯಾಣ ಕರ್ನಾಟಕದ ಜೊತೆಗೆ ಸಮಗ್ರ ಕರ್ನಾಟಕಕ್ಕೆ ಆರಂಭಿಸಬೇಕು. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೆರಡರ ಶಿಕ್ಷಕರ ನೇಮಕಾತಿ ಹೆಚ್ಚುವರಿ ಪಟ್ಟಿಯನ್ನು ತಕ್ಷಣ ಬಿಡುಗಡೆ ಮಾಡಬೇಕು. ಅಂದರೆ ಇನ್ನೂ ಕೂಡ ನೇಮಕಾತಿಯನ್ನು ಪೂರ್ಣಗೊಳಿಸಿಲ್ಲ ಸರ್ಕಾರ, ಅದನ್ನು ಪೂರ್ಣಗೊಳಿಸಬೇಕು ಎಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ B.com B.Ed ಪದವೀಧರರಿಗೆ ಸಿ ಇ ಟಿಗೆ ಅವಕಾಶ ನೀಡಬೇಕು. ಇದು ಒಂದು ಪ್ರಮುಖ ಸಮಸ್ಯೆಯಾಗಿದೆ.
B.com ಅವರಿಗೆ ಬಿ ಡಿ ಮಾಡಲು ಅವಕಾಶವನ್ನು ನೀಡಲಾಗಿದೆ, ಬಟ್ ಅವರಿಗೆ ಟಿ ಇ ಟಿಗೂ ಕೂಡ ಅವಕಾಶ ನೀಡಲಾಗಿದೆ, ಬಟ್ ಅವರಿಗೆ ಸಿ ಇ ಟಿಗೆ ಅವಕಾಶ ನೀಡಿಲ್ಲ. ಬಿ ಎಡ್ ಪದವೀಧರರಿಗೆ ಸಿ ಇ ಟಿಗೆ ಅವಕಾಶ ನೀಡಬೇಕು. ಯಾಕೆ ನೀಡಿಲ್ಲ ಎಂದು ವಾದಗಳನ್ನು ನೋಡ್ತಾ ಹೋಗೋದಾದರೆ, ಅನೇಕ ರೀತಿಯ ವಾದದ ಪ್ರಕಾರ ಈ b.com ವಿಷಯಗಳು ಅಂದರೆ ಪ್ರಾಥಮಿಕ ಮತ್ತು ಪ್ರೌಢ ವಿಭಾಗದಲ್ಲಿ ಇರುವುದಿಲ್ಲ. ಅವರು ಬಿ ಕಾಮನ್ನು ಪೂರ್ಣಗೊಳಿಸಿ ನಂತರದಲ್ಲಿ ಬಿ ಎಡ್ ಮಾಡಿ ನಂತರದಲ್ಲಿ ಎಮ್ ಕಾಮ್ ಮಾಡಿದರೆ ಅವರು ಪಿ ಯು ಮತ್ತು ಇನ್ನಿತರ ಡಿಗ್ರಿ ಲೆವೆಲ್ ಅದೇ ಅದೇ ರೀತಿಯಾಗಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಲು ಪ್ರಸ್ತುತ ಅವಕಾಶವಿದೆ. b.com B.Ed ಅವರ ಮನವಿಯ ಪ್ರಕಾರ ಅವ್ರಿಗೂ ಕೂಡ ಬಿ ಎಡ್ಡಲ್ಲಿ ಪೂರ್ಣಗೊಳಿಸಿದ ನಂತರ ಅವರಿಗೆ ಸಿ ಇ ಟಿಗೆ ಅಂದರೆ ಅವಕಾಶ ನೀಡಬೇಕು. ಸಿ ಇ ಟಿಗೆ ಅವಕಾಶ ನೀಡಿದರೆ ಯಾವ ವಿಭಾಗದಲ್ಲಿ ಇರ್ತಾರೆ? ಅದರಿಂದ ಕಲಾ ವಿಭಾಗದಲ್ಲಿ ಇರ್ತಾರೋ ಅಥವಾ ವಿಜ್ಞಾನ ವಿಭಾಗದಲ್ಲಿ ಇರ್ತಾರೋ ನಂತರದ ದಿನಮಾನಗಳಲ್ಲಿ ಗೊತ್ತಾಗುತ್ತೆ. b.com B.Ed ಅವರಿಗೆ ಸಿ ಇ ಟಿಗೆ ಅವಕಾಶ ನೀಡೋದ್ರಿಂದ ಡಿಗ್ರಿ ಅಂದರೆ ಪದವಿ ಮಟ್ಟದಲ್ಲಿ ಆಪ್ಷನಲ್ ವಿಷಯಗಳನ್ನು ಮಾಡಿ ನಂತರದಲ್ಲಿ ಅದೇ ವಿಷಯವನ್ನು ಬಿ ಎಡ್ನಲ್ಲಿ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಮತ್ತು ಅಭ್ಯರ್ಥಿಗಳಿಗೆ ಹೆಚ್ಚಿನ ಪೈಪೋಟಿ ಉಂಟಾಗುತ್ತದೆ ಎಂದು ಹೇಳ್ಬೋದು. ಅದೇ ರೀತಿಯಾಗಿ ಎಲ್ಲ ವರ್ಗದ ಶಿಕ್ಷಕ ಆಕಾಂಕ್ಷಿಗಳಿಗೆ ಮೂರು ವರ್ಷದ ವಯೋಮಿತಿ ಸಡಿಲಿಕೆ ನೀಡಬೇಕು. ನಂತರದಲ್ಲಿ ಎಚ್ ಕೆ ಭಾಗಕ್ಕೆ G P S T R ಮತ್ತು ಎಚ್ ಎಸ್ ಟಿ ಆರ್ ಹುದ್ದೆಗಳನ್ನು ಹೆಚ್ಚಿಸಬೇಕಂದ್ರೆ G P S T R ಮತ್ತು ಎಚ್ ಎಸ್ ಟಿ ಆರ್ ಹುದ್ದೆಗಳು ಕಡಿಮೆ ಇವೆ ಅಂದರೆ ಅಲ್ಲಿ ಎಚ್ ಕೆ ಭಾಗದಲ್ಲಿ. ಸೊ pst ಹುದ್ದೆಗಳು ಹೆಚ್ಚಿಗೆ ಇರೋದ್ರಿಂದ ಅದೇ ರೀತಿಯಾಗಿ G P S T R ಮತ್ತು ಎಚ್ ಎಸ್ ಟಿ ಆರ್ ಹುದ್ದೆಗಳನ್ನು ಹೆಚ್ಚಿಸಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡಿಕೊಳ್ಳಬೇಕೆಂದು ಹೋರಾಟವನ್ನು ಪ್ರಾರಂಭಿಸಿದ್ದಾರೆ. ಅದೇ ರೀತಿಯಾಗಿ ಸಮಾನ ಹುದ್ದೆಗಳಿಗೆ ನಿರಪೇಕ್ಷಣಾ ಪ್ರಮಾಣ ಪತ್ರವನ್ನು ನೀಡಬಾರದು, ಅಂದರೆ ಎನ್ ಒ ಸಿ ನೀಡಬಾರದು. ಒಂದೇ ರೀತಿಯಾಗಿರ್ತಕ್ಕಂಥ ಹುದ್ದೆಯನ್ನು ಪಡೆದು ಮತ್ತು ಅದೇ ರೀತಿಯಾಗಿರ್ತಕ್ಕಂಥ ಹುದ್ದೆಗೆ ಅಪ್ಲೈ ಮಾಡಲು ಎನ್ ಒ ಸಿ ನೀಡಬಾರದು ಎಂದು ಹೋರಾಟ ಮುಂದುವರಿಸಿದ್ದಾರೆ. ಅದೇ ರೀತಿಯಾಗಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ದೈಹಿಕ ಶಿಕ್ಷಕರನ್ನು ತಕ್ಷಣ ನೇಮಕಾತಿ ಮಾಡಬೇಕಂದ್ರೆ ಪಿ ಟೀಚರನ್ನು ನೇಮಕಾತಿಯನ್ನು ಮಾಡಿಕೊಳ್ಬೇಕು. ಸಂಗೀತ ಮತ್ತು ಚಿತ್ರಕಲಾ ಶಿಕ್ಷಕರನ್ನು ತಕ್ಷಣವಾಗಿ ನೇಮಕಾತಿಯನ್ನು ಮಾಡಿಕೊಳ್ಬೇಕು. ಅದೇ ರೀತಿಯಾಗಿ ಪಿ pst ಅಂದರೆ ಒನ್ ಟು ಫಿಫ್ತ್ ನೇಮಕಾತಿಯಲ್ಲಿ ಪಿ ಯು ಸಿಯ ಒಟ್ಟು ಐವತ್ತರಷ್ಟು ಅಂಕಗಳನ್ನು ಪರಿಗಣಿಸಬೇಕು. ಅಂದರೆ ಇಲ್ಲಿ pst ನೇಮಕಾತಿಯಲ್ಲಿ ಹಳೆಯ ನಿಯಮದ ಪ್ರಕಾರ ಪ್ರತಿಯೊಂದು ವಿಷಯದಲ್ಲಿಯೂ ಕೂಡ ಐವತ್ತರಷ್ಟು ಅಂಕಗಳನ್ನು ಪಡೆದಿದ್ದರೆ ಮಾತ್ರ ಆ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಅರ್ಹರು ಎಂದ ಸಿ ಆ್ಯಂಡ್ ಆರ್ ರೂಲ್ ಇದೆ. ಸೊ ಅದನ್ನು ತೆರವು ಮಾಡಿ ಪಿ ಯು ಸಿಯಲ್ಲಿ ಪಿ ಯು ಸಿಯಲ್ಲಿ ಎಲ್ಲ ಟೋಟಲ್ ಐವತ್ತರಷ್ಟು ಅಂಕಗಳನ್ನು ಪಡೆದಂಥ, ಅಂದರೆ ಶೇಕಡವಾರು ಅಂಕಗಳನ್ನು ಪಡೆದಂಥ ಅಭ್ಯರ್ಥಿಗಳಿಗೂ ಕೂಡ ಈ pst ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ನೀಡಬೇಕೆಂದು ಹೋರಾಟವನ್ನು ಮುಂದುವರಿಸಿದ್ದಾರೆ. ಅದೇ ರೀತಿ ಎರಡು ಸಾವಿರದ ಹದಿನಾರರಲ್ಲಿ ನೇಮಕಗೊಂಡಂಥ G P S T R ಶಿಕ್ಷಕರ ವರ್ಗಾವಣೆ ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದು ಹೀಗೆ ಅನೇಕ ರೀತಿಯಾಗಿರ್ತಕ್ಕಂಥ ಹೋರಾಟ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘ ವಿದ್ಯಾರ್ಥಿಗಳ ಪರವಾಗಿ ನೇತೃತ್ವವನ್ನು ವಹಿಸಿ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟವನ್ನು ಮಾಡ್ತಾ ಇದೆ. ಈ ಹೋರಾಟಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ಶಿಕ್ಷಕ ಆಕಾಂಕ್ಷಿಗಳು ನೀಡಬೇಕೆಂದು ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ.